ನಮ್ಮ ಹುಡುಗರುಗಳು, ನಮ್ಮ ಆನೆ ಮಾವುತರಾಗಿರ್ಬೋದು, ಕಾವಾಡಿಗಳಾಗಿರ್ಬೋದು, ತುಂಬಾ ಚೆನ್ನಾಗಿ ಟ್ರ್ಯಾಕ್ ಮಾಡೋಂಥವ್ರು.
ಹಾ, ಇಲ್ಲಿ ನೋಡಿ, ಅದನ್ನ ನಾವು ಏನಂದ್ರೆ ನೀವು ಎಲಿಫೆಂಟ್ ಅನ್ನ ಟ್ರ್ಯಾಕ್ ಮಾಡೋದಂತಿರಲ್ಲ, ಇದನ್ನ ನಾವೇ ಇದನ್ನ ಹುಟ್ಟು ಹಾಕಿರೋದು. ಇದರದ ಇದ್ರ ಸ್ಟೋರಿ ಹೇಳ್ಬಿಡ್ತೀನಿ. ಎಲಿಫೆಂಟ್ ಟ್ರ್ಯಾಕ್, ಈಗ ಒಂದು ಕಾಡಾನೆನ ಹಿಡಿಯಕ್ ಹೋಗ್ತೀವಿ ಒಂದು ಜಾಗದಲ್ಲಿ, ಅದು ಒಂದು ಅದೊಂದು ಅದೊಂದು ಆರ್ಟ್, ಅದೊಂದು ಕಲೆ. ಏನು ಫಾರ್ ಎಕ್ಸಾಂಪಲ್ ದುಬಾರೆ, ರಾಮಾಪುರ, ಮತ್ತಿಗೋಡು, ಸಕ್ಕರೆಬೈಲು, ದೊಡ್ಡಹರ್ಬೆ, ಭೀಮನಕಟ್ಟೆ, ಈ ಹಾರಂಗಿ, ಇಷ್ಟೆಲ್ಲ ಆನೆ ಶಿಬಿರಗಳಲ್ಲಿ ಪ್ರತಿಯೊಂದು ಆನೆ ಜೊತೆ ಒಬ್ಬ ಮಾವುತ ಕಾವಡಿ ಇರ್ತಾನೆ. ಅದರಲ್ಲಿ ಸಿಕ್ಸ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಎಲ್ಲ ಟ್ರೈಬ್ಸ್ ಇರ್ತಾರೆ. ಅವ್ರದ್ದು ಅವ್ರದ್ದೊಂದು ಕಲೆ ಅದು. ಏನು ಯಾಕಂದ್ರೆ ಕಾಡಲ್ಲಿದ್ದವರು ಅವರ ತಾತ ಮುತ್ತಾತಂದ್ರಿಂದ ಆ ಕಲೆ ನಮಗೊಂದು ಹತ್ತು ಪರ್ಸೆಂಟ್ ಈಗ ಬಂದಿದೆ ಅವ್ರ ಜೊತೆ ಇದ್ದು ಇದ್ದು. ಆ ಕಲೆ ಏನಂದ್ರೆ ಆನೆ ಜಾಡು, ಆನೆ ಜಾಡ್ ಅಂತ ಇರುತ್ತೆ. ಆನೆ ಎಲ್ಲೆಲ್ಲಿ ಹೆಜ್ಜೆ ಇಟ್ಕೊಂಡು ಹೋಗುತ್ತಲ್ಲ, ಅದು ಹಳೇದು ಹೊಸದು ಅನ್ನೋದನ್ನ ನೋಡಿದ ತಕ್ಷಣ ಹೇಳ್ಬೇಕು. ಅಂದ್ರೆ ಅದು ಆ ಕಲೆ ರೀ, ಅದು ಅದು it's art. ಅದನ್ನ ನಾವು ಯಾರು ಕಲ್ಸಕ್ಕಾಗಲ್ಲ, ಅದು ಅದು ತಾನಾಗೆ ಬರೋದು. ಅಂತದ್ರಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರಿಗೂ ಬರ್ತಿದ್ದು. ಅದರಲ್ಲಿ ಪರ್ಟಿಕ್ಯುಲರ್ ನಾನ್ ಅದು ನನ್ನ ಪೀರಿಯಡ್ ಇಂದ ಏನ್ ಸ್ಟಾರ್ಟ್ ಆಯ್ತು, ಸ್ಪೆಷಲ್ ಒಂದೊಂದು ಆನೆ ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆಗೆ ಹೋದಾಗ ನಾಲ್ಕು ಐದು ಜನ ಸ್ಪೆಷಲ್ ಹುಡುಗರನ್ನ ಕರ್ಕೊಂಡು ಹೋಗೋಣ. ಆನೆ ಕಾವಾಡಿ ಮಾವುತ ಕೆಲಸ ಮಾಡ್ಬೇಕಾದ್ರೆ ನಮಗೆ ಆನೆ ಕಟ್ಟಕ್ಕೆ ಅಥವಾ ಹುಲಿ ಬಲೆ ಹಿಡ್ಕೊಳಕ್ಕೆ ಎಕ್ಸ್ಟ್ರಾ ನಾಲ್ಕೈದು ಹುಡುಗರು ಬೇಕಾದಾಗ ಕಾವಾಡಿ ಮಾವುತ ಇವರಿಬ್ರು ಬ್ಯುಸಿ ಇದ್ದಾಗ ಇನ್ನೊಬ್ರು ಇರ್ಲಿ ಅನ್ನೋದನ್ನ ನಾವು ಕ್ರಿಯೇಟ್ ಮಾಡಿ ಒಂದ್ ಐದಾರು ಜನ ಎಕ್ಸ್ಟ್ರಾ ಕರ್ಕೊಂಡು ಹೋಗಕ್ ಸ್ಟಾರ್ಟ್ ಮಾಡಿದೀವಿ. ಈ ಸ್ಟಾರ್ಟ್ ಆಗಿರೋದು ಏನಾಯ್ತು, ಕೊನೆಗೆ ಅವ್ರು ಎಕ್ಸ್ಪೀರಿಯನ್ಸ್ಡ್ ಆದ್ರು. ಈಗ ಫಾರ್ ಎಕ್ಸಾಂಪಲ್ ಒಳ್ಳೊಳ್ಳೆ ಸುಮಾರು ಜನ ಇದ್ದಾರೆ, ಏಳೆಂಟು ಜನ ಬ್ಯೂಟಿಫುಲ್ ಟ್ರ್ಯಾಕರ್ಸ್ ಇದ್ದಾರೆ. ರಾ ಇವ್ ನಮ್ಮ ಸುಜನು, ರಾಧಾ, ಅಲ್ಲಿ ನಮ್ಮ ಇವನು ಯಾರೋನು ಅಣ್ಣಯ್ಯ, ಆಮೇಲೆ ದುಬಾರೆಯಲ್ಲಿ ಇನ್ನೂ ಸುಮಾರು ಒಂದ್ ನಾಲ್ಕು ವಿಜಿ, ಒಂದ್ ಏಳೆಂಟು ಜನ, ಅಲ್ಲೊಂದ್ ನಾಲ್ಕು ಜನ ಇದ್ದಾರೆ. ಈರಣ್ಣ, ಈರಣ್ಣ is nice, ಅವನು ಒಳ್ಳೆ, ಅವ್ನು ನನಗೆ ಅವನನ್ನ ನಾನು ಸೂರ್ಯ ಅಂತ ಆನೆ ನೋಡ್ಕೊಂತಿದ್ದ, ಅವನು ನಾವೇ ಕ್ಯಾಪ್ಚರ್ ಮಾಡಿದ್ದು. ಅದಕ್ಕೆ ಬುಲೆಟ್ ಏಟ್ ಆಗಿ ಕಾಲೆಲ್ಲ ಕೊಳತು ಸತ್ತೋಯ್ತು ಆನೆ ಅದು. ಅವಾಗಿಂದ ಅವನನ್ನ ಸ್ಟಾರ್ಟ್ ಮಾಡಿದ್ವಿ ನಾವು. ಸುಜನ್ ಅಂತ ಹುಡುಗನ್ನ ಇವನು ಯಾವಾಗ ಇವನು ಗೋಪಾಲ್ ಸ್ವಾಮಿ ಆನೆ ಹೋಯ್ತು, ಅದು ಹೋದ ನಂತರ ಸ್ವಲ್ಪ ಮಂಕಾದ ಅವನು. ಶ್ರೀನಿವಾಸ ಆನೆ ಜೊತೆ ಇದ್ದ ಅವನು. ಆಕ್ಚುಲಿ ಗೋಪಾಲ್ ಸ್ವಾಮಿಗೆ ನಾನು ಒಂದ್ ಒಂದ್ ಸ್ವಲ್ಪ ಸ್ವಲ್ಪ ಜೋರ್ ಮಾಡಿ ಅವಾಗಿಂದ ನನ್ನ ನನ್ನ ಕ ನನ್ನ ಬಗ್ಗೆ ಅಷ್ಟು ಇದ್ ಮಾಡಲ್ಲ ಅವನು, ಏ ಡಾಕ್ಟರ್ ಬೈತಾರೆ ಅಂತಾನೆ. ಅವನು ಒಂದು ದಸರಾ ಮಿಸ್ ಮಾಡ್ಬಿಟ್ಟ, ಬಹಳ ಬೈದ್ಬಿಟ್ಟಿದ್ದೆ ನಾನು, ನಿನ್ನಿಂದ ದಸರಾ ಆನೆ ಮಿಸ್ ಆಯ್ತಲ್ವ ಅಂತ. ಬಟ್ ಪಾಪ ಒಳ್ಳೆ ಒಳ್ಳೆ ಹುಡುಗರು ಅವರು, ಒಳ್ಳೆ ಟ್ರ್ಯಾಕರ್ ಅವನು. ಇವನು ಗುಂಡನು ಅಷ್ಟೇನೆ, ಗುಂಡ ಅವನು ಒಳ್ಳೆ ಟ್ರ್ಯಾಕರ್. ಹೌದು ಹೌದು, ಅವರೆಲ್ಲ ಏನಂದ್ರೆ ಮುಂಚೆಯಿಂದ ನಮ್ ಅದನ್ನ ಆ ಕಲೆನ ಕಲ್ತಿದ್ದಾರೆ. ಆಮೇಲೆ ಅವನು ಒಳ್ಳೆಯವನು ಇವ್ನು ಕೆಟ್ಟವನು ಅಂತ ಹೇಳಕ್ಕಾಗಲ್ಲ ನಾವು. ಇವರೆಲ್ಲ ಇನ್ನೂ ಒಳ್ಳೆಯವರು ಇದ್ದಾರೆ, ಅವ್ರಕ್ಕಿಂತ ಅವನು ಒಳ್ಳೆಯವನು, ಇವನ್ಕಿಂತ ಇವನು ಒಳ್ಳೆಯವನು ಅಂತ ಒಂದ್ ಅಲ್ಲೊಂದ್ ನಾಲ್ಕು ಜನ ಇಲ್ಲೊಂದ್ ನಾಲ್ಕು ಜನ ಇದ್ದಾರೆ. ಆಮೇಲೆ ನಮ್ಮ ವೆಂಕಟೇಶ ಅಂತ ಒಬ್ಬ ಇದ್ದಾನೆ, ಆ ಇನ್ನೊಬ್ಬ ನಮ್ಮ ಗ- ಗಣೇಶ ಅಂತ ಇದ್ದಾನೆ, ಆಮೇಲೆ ಹರೀಶ ಅಂತ ಇದ್ದಾನೆ.
ನವೀನ್ ನವೀನ್, ಗೋಪಿ ನವೀನ್.
ಆ ಗೋಪಿ ನವೀನ್ ಅಷ್ಟ ಅವಾಗ ಅವಾಗ ಬರ್ತಾನೆ, ಬಟ್ ಅವ್ನ್ ಗೋಪಿ ಆನೆ ಬಂತಂದ್ರೆ ಅವ್ನ್ ಕರ್ಕೊಂಡು ಹೋಗಕ್ಕಾಗಲ್ಲ ನಾವು. ಅದು ಯಾಕಂದ್ರೆ ಭಾರಿ ಸ್ಟ್ಯಾಂಡರ್ಡ್ ಆನೆ ಅದು. ಸೊ ಎಲ್ಲಾ ಆನೆಗಳ ಸ್ಟ್ಯಾಂಡರ್ಡ್. ಸೊ ಮೀನ್ ವೈಲ್ ಇವ್ರು ಪರ್ಟಿಕ್ಯುಲರ್ ಇಷ್ಟು ಜನ ಏನ್ ಹೆಸರುಗಳ ನಾನು ವೈಯಕ್ತಿಕವಾಗಿ ಹೇಳಿದ್ನಲ್ಲ, ಇವರೆಲ್ಲ ಒಳ್ಳೆ ಕೆಲಸಗಾರರೇ ರೀ. ಇವ್ರಿಗಿಂತ ಇನ್ನೂ ಸುಮಾರು ಕೆಲಸಗಾರರಿದ್ದಾರೆ. ಅವ್ರು ಇನ್ನು ಅವ್ರನ್ನ ಏನ್ ಮಾಡ್ಬೇಕು, ನಾವೇನ್ ಮಾಡ್ತಾ ಇರ್ಬೇಕು, ಅವ್ರನ್ನ ಇವ್ರ ಜೊತೆ ಅವ್ರನ್ನ ಕರ್ಕೊಂತ ಇರ್ಬೇಕು. ಈ ತರ ಈ ತರ ಅವ್ರು ಟ್ರ್ಯಾಕ್ ಮಾಡ್ತಾರೆ. ಹುಲಿನೂ ಟ್ರ್ಯಾಕ್ ಮಾಡೋರು ಇದ್ದಾರೆ. ನಮಗೆ ಒಂದು ತಿಂಗಳು ಕಾ ಸಮಸ್ಯೆ ಆಯ್ತು ನಮಗೆ. ಆಪರೇಷನ್ ಹುಂಡೀಪುರ, ಆಪರೇಷನ್ ಹುಂಡೀಪುರ ಅಂತೇಳಿ ಬಾಲಚಂದ್ರ ಸಾಹೇಬರು ಇಪ್ಪತ್ತೇಳು ದಿನ ಕಾರ್ಯಾಚರಣೆ ಮಾಡಿದ್ವಿ ನಾವು ಬಂಡೀಪುರದಲ್ಲಿ. ಡಾಕ್ಟರ್ ನಾಗರಾಜ್ ಅವರು, ಅವರು ನಾನು, ಮತ್ತೆ ಇನ್ನೊಬ್ಬರು ಜೂನಿಯರ್ ಒಬ್ಬರು ಇದ್ರು. ಆಮೇಲೆ ವೆಂಕಟೇಶಣ್ಣನೇ ಆ ಹುಲಿನ ಡಾಟ್ ಮಾಡಿದ್ದು. ಹ್ಮ್ ಅದು ನಾಲ್ಕು ಜನರನ್ನ ಸಾಯಿಸಿತ್ತು, ಒಬ್ಬರನ್ನ ತಿಂದಿತ್ತು. ಆ ಶಿವಪುರ ಅಂತ ಊರು ಗುಂಡ್ಲುಪೇಟೆ ಹತ್ರ, ಅಲ್ಲಿ ನಾವು ಆಪರೇಷನ್ ಹುಂಡೀಪುರ ಅಂತ ಮಾಡಿದ್ರು. ನಮಗೆ ಸನ್ಮಾನ, ಊರು ಗ್ರಾಮದವ್ರನ್ನ ನಮ್ಮನ್ನ ಕರೆದು ಸನ್ಮಾನ ಮಾಡ್ತಾರಂದ್ರೆ ಕಾರ್ಯಾಚರಣೆ ಯಾವ ತರ ಆಗಿರ್ಬೋದು ಯೋಚನೆ ಮಾಡಿ. ಸರ್ಕಾರಿ ಅಧಿಕಾರಿಗಳನ್ನ ಹಾಗೂ ಈ ಅರಣ್ಯ ಇಲಾಖೆಯಲ್ಲಿರೋ ವೈದ್ಯರಾಗ್ಲಿ, ಅರಣ್ಯ ಇಲಾಖೆ ಅಧಿಕಾರಿಗಳನ್ನ, ಆರ್ ಎಫ್ ಗಳನ್ನ, ಎಸ್ ಎಫ್ ಗಳನ್ನ ಸಾರ್ವಜನಿಕರು ಕರೆದು ಸನ್ಮಾನ ಮಾಡೋದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಕರೆಯಲ್ಲ, ಅವರು ಬೈತಾರೆ, ಅವ್ರೇನ್ ಸುಮ್ನೆ ಮಾಡಿದಾರ ಅಂತಾರೆ. ಇಲ್ಲ, ಅವ್ರು ಕೇಳಿಸ್ಕೊಂತಾರೆ ಬೇಕಿದ್ರೆ, ಅದ್ರಲ್ಲಿ ತಪ್ಪೇನಿಲ್ಲ. ಅಂದ್ರೆ ಅಲ್ಲಿ ಆ ತರದ ಭಾವನೆಗಳು ಬಂದಾಗ ಅವರನ್ನ ನಾವು ಅಷ್ಟು ನೀಟಾಗಿ ಅಷ್ಟು ಕೆಲಸ ಮಾಡಿದೀವಿ ಅಂದಾಗ ಇಮ್ಯಾಜಿನ್ ಕೆಲಸ ಯಾವ ತರ ಆಗಿರ್ಬೋದು, ನಮ್ಮ ಲೀಡರ್ಗಳು ಯಾವ ತರ ಇರ್ಬೋದು, ನಮ್ಮ ಟೀಮ್ ಯಾವ ತರ ಕೆಲಸ ಮಾಡಿರ್ಬೋದು, ನಮ್ಮ ಸಿಬ್ಬಂದಿಗಳ ಅಲ್ಲಿ ನಮ್ಮ ಸೋಲಿಗರು ಆ ಆ ಹುಲಿನ ನಮಗ್ ಡೈರೆಕ್ಟ್ ತೋರಿಸಿದ್ರಿ ಅವರು. ಇಪ್ಪತ್ತೇಳು ದಿನದ ಕೊನೆಗೆ ವೆಂಕಟೇಶನ, ನಾನು ಇದ್ರ ಯಾವ ಆನೆ ಮೇಲಿದ್ದೆ, ಯಾವ ಆನೆ ಮೇಲಿದ್ದೆ, ಹೋ ಕೃಷ್ಣ ಆನೆ ಮೇಲೆ ಇದ್ದೆ ಅನ್ಸುತ್ತೆ ನಾನು. ಆ ಆನೆ ಮೇಲೆ ನಾನಿದ್ದೆ, ಇನ್ನೊಂದು ಆನೆ ಮೇಲೆ ವೆಂಕಟೇಶನ ಮತ್ತೆ ಇವರು ನಾಗರಾಜ್ ಡಾಕ್ಟರ್ ಇದ್ರು. ಆ ಇನ್ನ ಎರಡು ಆನೆಗಳ ಮೇಲೆ ಅಕ್ರಮ ಇಲ್ಲ, ಅಕ್ರಮ ನನ್ನ ಜೊತೆ. ಆಮೇಲೆ ಜಸ್ಟ್ ಅವರು ಸಿಂಗ್ ಅಂದ್ರು ನಮಗೆ ಆ ಸೋಲಿಗರು ಅವರು ಆ ಅದು ಹುಲಿ ಜಾಡನ ಹಿಡಿದಿದ್ರು. ಇಪ್ಪತ್ತೇಳು ದಿನ ಕಲ್ಲು ಬಂಡೆ ಮೇಲೆ ಹತ್ತಿದೀವಿ ನಾವು. Abhimanyu ಆನೆ ಮೇಲೆ ಕೂತು ನಾನು ಇಡೀ ಬೆಟ್ಟ ಹತ್ತಿದ್ದೆ, ಹಿಂಗ್ ಹತ್ತಿತ್ತು Abhimanyu ಆನೆ. ನೀವು ನೆನ್ಸ್ಕೊಂಡ್ರೆ ಮೈ ಜುಮ್ಮನ್ನತ್ತೆ, ಈ ತರ ಹತ್ತಿತ್ತು. ಅಲ್ಲಿದೆ ಅಂತ ಹುಲಿ ಅಂದಾಗ ಅಲ್ಲಿಂದ ಗೊತ್ತಾಗಿ ಇವರು ಕೆಳಗಡೆ ಇಳಿಸಿ ನಮಗೆ ಇಪ್ಪತ್ತೇಳು ಇಪ್ಪತ್ತೆಂಟನೇ ದಿನಕ್ಕೆ ಕಾರ್ಯಾಚರಣೆ ಮುಗಿಸ್ತೀವಿ ನಾವು. ಗ್ರೇಟ್ ಅವರೆಲ್ಲ. ಸಿ, ಹುಲಿ ಜಾಡನ್ ಹಿಡಿಯೋದು ಸುಲಭ ಅಲ್ಲ. ಆನೆದ್ ಬೇಕಾದ್ರೆ ಸ್ವಲ್ಪ ಸೌಂಡಲ್ಲಿ ಗೊತ್ತಾಗ್ಬಿಡ್ಬೋದು, ಹುಲಿದು it's very tough. ಪಕ್ಕದಲ್ಲೇ ಮಲಗಿರುತ್ತೆ, ನೀವು ಪಕ್ಕದಲ್ಲೇ ಹೋದ್ರೂ ಗೊತ್ತಾಗಲ್ಲ. ಹಾ ಈ ತರ ಅದನ್ನ ಅವರು ಸೋಲಿಗರು ಟ್ರ್ಯಾಕ್ ಮಾಡಿ ನಮಗೆ ತೋರಿಸಿದ್ರು. ವೆಂಕಟೇಶನ ಡಾಟ್ ಮಾಡಿದ್ರು, ಹುಲಿ ತಂದ್ವಿ. ಎಂ ಬಿ ಪಿ ಪಾಟೀಲ್ ಸಾಹೇಬ್ರು ಅಲ್ಲಲ್ಲ, ಇವರು ನಾರ್ತ್ನವ್ರು, ಬಳ್ಳಾರಿಯವರು, ಇವರು ಮಿನಿಸ್ಟರ್ ಇದ್ರು, ಇದು ಫಾರೆಸ್ಟ್ ಮಿನಿಸ್ಟ್ರು. ಅವ್ರು ಬಂದು ಜಂಗಲ್ ಲಾಡ್ಜಲ್ಲಿ ಹುಲಿನ ನೋಡಿದ್ರು, ನಮಗೆಲ್ಲ ಶಾಬಾಷ್ಗಿರಿ ಕೊಟ್ರು. ಆ ಬಾಲಚಂದ್ರ ಸಾಹೇಬ್ರು ನಮಗೆಲ್ಲ ಇದನ್ನ ಕೊಡಿಸಿದ್ರು. See, these are all achievements. ಇದೇ ತರ ನಾವು ಇಂಥ ಸುಮಾರು ಟ್ರ್ಯಾಕಿಂಗ್ ಅನ್ನೋ ಪಾಯಿಂಟ್ ಇದೆ ಅಲ್ಲ, ಆ ತಮಗೆ ಇಲ್ಲೇ ಬಂಡೀಪುರದಲ್ಲೇನೆ ಇದೊಂದು ಕಾರ್ಯಾಚರಣೆ ಆಯ್ತು. ಬಂಡೀಪುರದಲ್ಲಿ ಒಂದು ಕಾಡಾನೆನ ಸೆರೆ ಹಿಡಿಬೇಕು. ಅದು ಡೈಲಿ ಬರೋದು, ಬರೀ ಇಲ್ಲಿ ಸಫಾರಿ ಪಾಯಿಂಟ್ ಹತ್ರ ಬರೋದು ಹೋಗೋದು. ತಿಂಗಳಗಟ್ಟಲೆ ಆದ್ರೂ ಆನೆ ಸಿಗ್ತಾ ಇಲ್ಲ ರೀ. ಬರೀ ರಾತ್ರಿ ಬರೋದು, ಆ ಗದ್ದೆಗಳಿಗೆ ಹೋಗೋದು, ತಿನ್ನೋದು, ಬೆಳಗಿನ ಜಾವ ಹೋಗ್ಬೋದು. ಒಟ್ಟು ನಮಗೆ ಸಿಗ್ತಾನೆ ಇಲ್ಲ ಆನೆ. ಆ ವಸೀಂ ಡಾಕ್ಟರ್, ನಾನು, ಅಕ್ರಮು ಎರಡ್ ಸರಿ ಆನೆ ಕ್ಯಾಂಪ್ ಕ್ಲೋಸ್ ಮಾಡ್ಬಿಟ್ವಿ. ಆಗಲ್ಲ ಸರ್, ಇದು ಹಿಡಿಯಕ್ಕಾಗಲ್ಲ ಅಂತ ಹೇಳಿ ಎರಡ್ ಸರಿ ಕ್ಲೋಸ್ ಮಾಡಿದ್ವಿ. ಮೂರನೇ ಸರಿ ಸೆಟ್ ಹತ್ತಿ ಏನಾಗುತ್ತೆ ಆನೆನ ಬೆಳಗ್ಗೆ ಒಟ್ಟು ಹಿಡಿಯಲೇಬೇಕು ಅಂದಾಗ ನೋಡಿ ನಾವು ಎಷ್ಟು ರಿಸ್ಕ್ ಅಲ್ಲಿ ಇದೀವಿ. ನಾನು ಒಬ್ಬ ಡಿ ಆರ್ ಎಫ್ ಗನ್ ತಗೊಂಡು ಇನ್ನೊಬ್ಬ ವಾಚರು, ನಾಲ್ಕು ಜನ ಕಾಡಲ್ಲಿ ಹೋಗ್ತಾ ಇದೀವಿ. ಫುಲ್ ಲ್ಯಾಂಟನ ನಾವು ಹೋಗ್ತಾ ಇದೀವಿ. ಮೇಲೆ ಡ್ರೋನ್ ಬಿಟ್ಟಿದ್ದಾರೆ. ಆ ಡ್ರೋನ್ ಅವ್ರಿಗೆ ನಾವು ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ, ನಮಗೆ ಫೋನ್ ಸಿಗ್ತಾ ಇಲ್ಲ. ಅವ್ರು ನಮಗೆ ಹೇಳಕ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಸರ್ ಮುಂದೆ ನಾಲ್ಕು ಆನೆ ಹೋಗ್ತಾ ಇವೆ, ನಿಮ್ಮ ಹಿಂದ್ಗಡೆ ಒಂದು, ನಿಮ್ಮ ಹಿಂದೆ ಐವತ್ತು ಮೀಟರ್ ದೂರ ಒಂದು ಚಿರತೆ ಇದೆ, ನಿಮ್ಮ ಪಕ್ಕದಲ್ಲಿ ಕರಡಿ ಇದೆ, ನೀವು ಅವ್ರ ಮಧ್ಯೆ ಹೋಗ್ತಾ ಇದೀರಿ ಅಂತ ನಮಗೆ ಹೇಳಕ್ ಪ್ರಯತ್ನ ಮಾಡ್ತಾ ಇದಾರೆ. ಬಂದು ವಿಡಿಯೋ ನೋಡಿದ್ರೆ ಬೆಚ್ಚೋದ್ರಿ ನಾನು. ನೋಡಿ ನಾವು ಮಧ್ಯಕ್ಕೆ ಹೋಗ್ತಾ ಇದೀವಿ, ನನಗಿಂತ ಅಷ್ಟು ದೂರ ಕರಡಿ ಇದೆ, ಕರಡಿ ಬರ್ತಾ ಇದೆ, ಅದು ನಮ್ಗೆ ಒಂದು ಐವತ್ತು ಮೀಟರ್ ದೂರ ಚಿರತೆ ಇದೆ, ಮುಂದೆ ಆನೆ ಇವೆ.
ಟೈಮಲ್ಲಿ ಏನು ಇದು ವಾಕಿ ಟಾಕಿ ಸಿಗ್ನಲ್ ಸಿಗಲ್ಲ ಸರ್ ಆ ಟೈಮಲ್ಲಿ?
ಹೆಂಗ್ ಸಿಗತ್ತೆ, ಎಲ್ಲಿ ಸಿಗುತ್ತೆ ನಿಮಗೆ? ಯಾವ ಯಾವ ಸಿಗ್ನಲ್ ಅಲ್ಲಿ ತಗೊಂತೀರಾ ನೀವು?
ಓಕೆ
ಫುಲ್ ಸೆಂಟರ್ ನಿಮ್ಗೆ ಏನು ಸಿಗಲ್ಲ. ವಾಕಿಟಕ್ಕೆ ಏನು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ರೇಂಜ್ ಅಲ್ಲಿ ಸಿಗುತ್ತೆ, ಒಂದೊಂದ್ಸರಿ ಅದು ಸಿಗಲ್ಲ, ಚಾನೆಲ್ಗಳು ಫಿಕ್ಸ್ ಆಗಲ್ಲ. ಆಮೇಲೆ ಕೊನೆಗೆ ಡ್ರೋನ್ ಇಂದ ಅವ್ನ ಏನ್ ನೋಡಿದ್ ಕ್ಯಾಪ್ಚರ್ ಮಾಡಿ ವಾಪಸ್ ಕರ್ಸಿದ್ರು ನಮ್ಮನ್ನ, ಹಂಗು ಹಿಂಗು ಮಾಡಿ ಮೆಸೇಜ್ ಕೂಗಾಡಿ ಮಾಡಿ ಆನೆಯವರೆಲ್ಲ ಕೂಗಿದ್ರು, ವಾಪಸ್ ಬಂದ್ವಿ. ಬಂದ್ ನೋಡಿದ್ರೆ the leopard ಇದು sorry the sloth bear and elephants ನಮ್ಮ ಮುಂದೆನೆ. ಕೊನೆ ಕ್ಯಾಪ್ಚರ್ ಮಾಡಿದ್ವಿ ಬಿಡಿ. ಬೆಳಗಿನ ಜಾವ ಐದುವರೆಗೆ ಆನೆ ಕ್ಯಾಪ್ಚರ್ ಆಯ್ತು. ಕ್ಯಾಪ್ಚರ್ ಆದ ಸ್ವಲ್ಪ ದೂರ ಹೋಗಿ ಬಿದ್ದೋಗಿತ್ತು. ಕೊಂಬು ಈ ತರ ಆಗಿರೋದಕ್ಕೆ ನಾವು ಆ ಕೊಂಬನ್ನ ಕಟ್ ಮಾಡಿದ್ವಿ ಪರ್ಮಿಷನ್ ತಗೊಂಡು. ಆನೆನ ನಾವು ಈಗ ಗುಂಡ್ರೆಯಲ್ಲಿದೆ ಅದು. ಸೊ ಇದು this is a life of coexistence and capturing. ಇದು
ಸರ್, ನಮ್ಮ ಡಾಕ್ಟರ್ ನಾಗರಾಜ್ ಅವ್ರ ಸರ್ ಬಗ್ಗೆ ಏನಾದ್ರು ಹೇಳ್ಬೋದಾ?
ಅವ್ರ ಬಗ್ಗೆ ಏನ್ ಹೇಳಿದ್ರೆ ಅವರೇ ನಮಗೆ ಹೇಳ್ಬೇಕು, ಅವರಿಂದನೇ ಕಲ್ತಿರೋರು ನಾವು, ಅವರೇ ನನ್ನನ್ನ ಈ ಫೀಲ್ಡಿಗೆ ತಂದಿರೋರು. ಇದಕ್ಕಿಂತ ಮುಂಚೆನೂ ಇಲ್ಲಿ ಯಾರು ಇರ್ಲಿಲ್ಲ ಆಗ ನಾಗರಹೊಳೆಯಲ್ಲಿ. ನಾನು ಅವಾಗ ಇದೇ ಊರಲ್ಲಿ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೂ ಇಲ್ಲೇ ಇದ್ದೆ ನಾನು. ಅವಾಗ ಇಲಾಖೆ ಪಶುಪಾಲನಾ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಹುಣಸೂರಲ್ಲೇ ಇದ್ದೆ. ಹನಗೋಡು ನನ್ನ ಫೇವರೇಟ್ ಪ್ಲೇಸು, ಯಾಕಂದ್ರೆ ಪಕ್ಕದಲ್ಲಿ ವೀರನಹೊಸಹಳ್ಳಿ ಗೇಟ್ ಇತ್ತು. ಅವಾಗ ಯಾವುದೇ ರಿಸ್ಟ್ರಿಕ್ಷನ್ ಇರಲಿಲ್ಲ ತೊಂಬತ್ತೊಂಬತ್ತು ಎರಡ್ ಸಾವಿರಲ್ಲಿ. ಆ ರೆಸ್ಟ್ರಿಕ್ಷನ್ ಇತ್ತು ಎಲ್ಲರಿಗೂ, ಟೈಮಿಂಗ್ ಆರಿಂದ ಆರು ಇತ್ತು. ಬಟ್ ಆಫೀಸರ್ಸ್, ನಾನು ಬೈಕಲ್ಲೇನೆ, ನನಗೆ ಮೂರ್ಕಲಲ್ಲಿ ಕ್ಯಾಂಪ್ ಇತ್ತು, ನನಗೆ ಬೈಕಲ್ಲೇನೆ ಬಿಟ್ಬಿಡೋರು. ನಾನು ಸಫಾರಿ ಅಲ್ಲಿತ್ತು, ಎಲ್ಲಿ ನಮ್ಮ ನಾಗರಹೊಳೆ ಸೆಂಟ್ರಲ್ ಇತ್ತು, ಇಲ್ಲೆಲ್ಲ ಸಫಾರಿ ಇರ್ಲಿಲ್ಲ.
ಸಫಾರಿ ಕಾನ್ಸೆಪ್ಟ್.
ಸೊ ನಾನು ಬೈಕಲ್ಲೇ ಹೋಗ್ಬಿಡ್ತಿದ್ದೆ. ನನ್ನ ಹತ್ರ ಅದೊಂದು ಪಲ್ಸರ್ ಟೂ ಹಂಡ್ರೆಡ್ ಅಂತ ಒಂದು ಬೈಕ್ ಇತ್ತು. ಮೂರ್ಕಲಲ್ಲಿ ಎಲ್ಲ ಆನೆಗಳಿದ್ವು, ಇವು ವಸಂತ ಎಲ್ಲ ಇಷ್ಟು ಸಣ್ಣ ಸಣ್ಣ ಹುಡುಗರು. ಅಲ್ಲೂ ಟ್ರೀಟ್ಮೆಂಟ್ ಎಲ್ಲ ಹೋಗ್ತಿದ್ದೆ ನಾನು. ಪೂವಾಯ್ ಸಾಹೇಬ್ರಿದ್ರು, ದುರ್ಗೇಗೌಡರು ಇದ್ರು, ಸುಮಾರು ಒಳ್ಳೆ ಕೆಲಸ ಮಾಡಿದೆ ಆಗ ನಾನು. ಆಗ ನಾನು ಅರಣ್ಯ ಇಲಾಖೆಯಲ್ಲಿ ಇರ್ಲಿಲ್ಲ.
ಇಲ್ಲಿದ್ದೆ, ಇಲ್ಲಿ ಯಾರು ಡಾಕ್ಟರ್ಗಳಿರ್ಲಿಲ್ಲ. ಚಟ್ಟಿಯಪ್ಪ ಸಾಹೇಬ್ರು ಆ ಕಡೆ ಇದ್ರು. ಅವರು ಅವ್ರ ಬಗ್ಗೆ ಕೇಳ್ತಿದ್ದೆ ನಾನು. ಅವ್ರ ಜೊತೆ ನಾನು ಒಂದೇ ಒಂದು ಸರಿ ಈ ಹನಗೋಡು ಭಾಗದಲ್ಲಿ ಈ ಕಾಡಂಚಿನ ಗ್ರಾಮಗಳಿಗೆ ಕಾಲುಬಾಯಿ ಜ್ವರ ಹಾಗೂ ಕಂದು ರೋಗದ ಇಂಜೆಕ್ಷನ್ ಕರೆಸಿದ್ರು. ಅವಾಗ ಮಾಡಿದ್ದೆ ನಾನು. ಅದು ಒಂದು ಆ ಟೈಮಲ್ಲಿ ಅವರು ನನಗೆ ಪರಿಚಯ, ಅವ್ರ ಬಗ್ಗೆ ಸುಮಾರು ಕೇಳಿದ್ದೆ. ಅವ್ರ ಜೊತೆ ಆಮೇಲೆ ಕಾರ್ಯಾಚರಣೆಗಳು ಕೆಲಸ ಎರಡ್ ಸಾವಿರದ ಹದಿನಾರರಿಂದನೇ ಅವ್ರ ಜೊತೆ ನಾನು ಕಾರ್ಯಾಚರಣೆಗೆ ಇಳಿದಿದ್ದು. ಬಟ್ ಅವ್ರ ಜೊತೆ ಟೈಅಪ್ ಆಗಿ ನಾನು ಎಲ್ಲೂ ಕೆಲಸ ಮಾಡಿಲ್ಲ, ಬಟ್ ಅವ್ರ ಬಗ್ಗೆ ಕೇಳಿದ್ದೆ. ಈ ನಾಗರಾಜ್ ಡಾಕ್ಟರ್ ಇನ್ನೆಲ್ಲ ನನಗೆ ಮುಜೀಬ್ ಅಲ್ಲಿದೆ ನೋಡಪ್ಪ, ಹೋಗ್ಬಾರೋ, ನೀನು ಒಂದು ಪೋಸ್ಟ್ ಮಾರ್ಟಮ್ ಮಾಡ್ಬಾರೋ, ಅದನ್ನ ನೋಡು ಅನ್ನೋರು, ಹಿಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳೋರು. ಅದಾದ ನಂತರ ನನ್ನನ್ನು ಅವರು ನನಗೆ ಕೆ ಗೂಡಿಗೆ ಕರ್ಕೊಂಡು ಹೋದ್ರು, ಅಲ್ಲಿಯೂ ಆನೆಗಳಿತ್ತು, ಅಲ್ಲಿಯೂ ಆನೆ ಟ್ರೀಟ್ಮೆಂಟ್ ಕರ್ಕೊಂಡು ಹೋದ್ರು. ಜಂಗಲ್ ಲಾಡ್ಜಿಗೆ ಕರ್ಕೊ, ಅಲ್ಲಿ ಜೆ ಎಲ್ ಆರ್ ಅಲ್ಲಿ ಅಲ್ಲಿದ್ವು, ಸುಂಕದ ಕಟ್ಟೆ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿಂದ ನನಗೆ ಒಂದ್ಸರಿ ಅದು ಇದೇ ಸಕಲೇಶ್ಪುರದಲ್ಲಿ ಮಾಗಲು ಹತ್ರ ಕ್ಯಾಂಪ್ ಹಾಕಿದ್ರು, ಅಲ್ಲಿ ಒಂದ್ಸರಿ ಕರ್ಸಿದ್ರು. ಸೊ ಇದರಿಂದ ಆ ಪ್ರೇರಣೆ ನನಗೆ ಅವಾಗ ಎರಡ್ ಸಾವಿರದ ಎರಡರಿಂದ ಒಂದರಿಂದ ಏನು ಅವ್ರ ಜೊತೆ ಕಾಂಟ್ಯಾಕ್ಟ್ ಬೆಳೀತು. ಇವತ್ತು ಇಪ್ಪತ್ತೈದು ವರ್ಷ ಆಯ್ತು. ಪ್ರತಿಯೊಂದಕ್ಕೆಲ್ಲ ನನಗೆ ಮಾರ್ಗದರ್ಶನ ಮಾಡಿ ನನಗೆ ಎಲ್ಲೆಲ್ಲಿ ನನಗೆ ರಾಜ್ಯ ಮಟ್ಟ, ದೇಶದಲ್ಲಿ ನಾನು ಒಬ್ಬ ಇದೀನಿ, ನನ್ನ ಹೆಸರು ಗೊತ್ತಿದೆ ಅನ್ನೋ ಅಷ್ಟು ಯಾವುದೇ ಒಂದು ರಾಜ್ಯದಲ್ಲಿ ಕೇಳಿದ್ರು ಒಬ್ಬರಾದ್ರೂ ಹೇಳ್ತಾನೆ. ಅಷ್ಟನ್ನ ಅವರಿಂದ ಕಲ್ತಿದ್ದೀನಿ, ಅವರಿಂದ ಮಾಡಿದ್ದೀನಿ.